Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 5 ಕಡೆಗಳಲ್ಲಿ ಅಸ್ಥಿ ಪಂಜರದ ಅವಶೇಷಗಳು ಪತ್ತೆಯಾಗಿದೆ. ಭೂಮಿಯ ಮೇಲ್ಭಾಗದಲ್ಲಿ ಅವಶೇಷಗಳು ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದೊರೆತಿರುವ ಮೂಳೆಗಳನ್ನು ಸೋಕೋ ಟೀಮ್ ಇವತ್ತು ಸಂಗ್ರಹಿಸಿ ಇಟ್ಕೊಂಡಿದೆ. ಮೂಳೆಗಳ ಅವಶೇಷ, ಬಟ್ಟೆಯ ತುಂಡುಗಳು ಕೂಡ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೇಲ್ಭಾಗದಲ್ಲಿ ಒಂದು ಪ್ಯಾಂಟ್ ಕೂಡ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಮೂಳೆ ಸಿಕ್ಕ ಭಾಗದ ಮಣ್ಣಿನ ಸ್ಯಾಂಪಲ್ ಕೂಡ ಸೋಕೋ ಟೀಮ್ ಪಡ್ಕೊಂಡಿದೆ. FSL ತಂಡ ಕೂಡ ಜೊತೆಗೆ ತೆರಳಿತ್ತು. ಇದೇ ಸಂದರ್ಭದಲ್ಲಿ ಮೂಳೆ ಸಿಕ್ಕಂತಹ ಒಂದು ಭೂಮಿಯ ಏನಿತ್ತು, ಆ ಭೂಮಿಯ ಮಣ್ಣಿನ ಸ್ಯಾಂಪಲ್ ಕೂಡ ಪಡ್ಕೊಂಡಿದ್ದಾರೆ. 3 ತಂಡಗಳಲ್ಲಿ SIT ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರೆ. ಇಡೀ ಬಂಗ್ಲೆ ಗುಡ್ಡದಲ್ಲಿ SIT ಅಧಿಕಾರಿಗಳು ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಬಂಗ್ಲೆ ಗುಡ್ಡ ಕಾಡಿಗೆ ಹಲವಾರು ವಸ್ತುಗಳನ್ನು ತೆಗೆದುಕೊಂಡು SIT ಅಧಿಕಾರಿಗಳು ಹೋಗಿದ್ದಾರೆ. ಅಂದರೆ ಸ್ಥಳದಲ್ಲಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಏನೇನೆಲ್ಲ ಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಪೂರ್ವ ತಯಾರಿ ಮಾಡಿಕೊಂಡೇ SIT ಅಧಿಕಾರಿಗಳು ಹೋಗಿದ್ದಾರೆ. ಪ್ಲಾಸ್ಟಿಕ್ ಪೈಪ್, ಉಪ್ಪಿನ ಚೀಲಗಳು, ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಸೀಲ್ ಮಾಡುವಂತಹ ಬಟ್ಟೆಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು ಸೀಲ್ ಹಾಕುವಂತಹ ಮೇಣ ಕೂಡ ಸಿಬ್ಬಂದಿಗಳು ತೆಗೆದುಕೊಂಡು ಹೋಗಿದ್ದಾರೆ. ಹೀಗಾಗಿ ಆ ಒಂದು ಸ್ಥಳದಲ್ಲಿ ಏನೇನೆಲ್ಲ ಅವಶೇಷಗಳು ಪತ್ತೆಯಾಗತ್ತೆ, ಜೊತೆಗೆ ಸಾಕ್ಷ್ಯಾಧಾರಗಳು ಅಂತ ಏನೇನೆಲ್ಲ ಪರಿಗಣಿಸಬಹುದು, ಬಟ್ಟೆಯಾಗಿರಬಹುದು ಅಥವಾ ಬಳಕೆ ಮಾಡುವಂತಹ ಸಾಮಾನ್ಯ ವಸ್ತುಗಳಾಗಿರಬಹುದು ಅಥವಾ ಅಸ್ಥಿಪಂಜರ, ಮೂಳೆ, ಮತ್ತೊಂದು ಮಗದೊಂದು ಅಂತ ಏನೇನೆಲ್ಲ ಸಿಗತ್ತೆ, ಅಂದರೆ ಸಾಕ್ಷ್ಯವಾಗಿ ಏನೆಲ್ಲ ಪರಿಗಣಿಸಬಹುದು ಅದೆಲ್ಲವನ್ನ ಪ್ಯಾಕ್ ಮಾಡಿ ಅಲ್ಲಿಂದ ತರೋದಕ್ಕೆ ಅಂತ ಪ್ಲಾಸ್ಟಿಕ್ ಕವರ್ಗಳು, ಬಾಕ್ಸ್ಗಳು, ಈ ರೀತಿಯಾಗಿ ಏನೇನೆಲ್ಲ ಬೇಕು ಎಲ್ಲ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ಲಾಸ್ಟಿಕ್ ಪೈಪ್ಗಳು, ಉಪ್ಪು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಲಾಸ್ಟ್ ಟೈಮ್ ಕೂಡ ನಾವು ನೋಡಿದ್ವಿ, ಉಪ್ಪಿನ ಚೀಲಗಳನ್ನು ತೆಗೆದುಕೊಂಡು ಹೋಗಿದ್ರು SIT ಅಧಿಕಾರಿಗಳ ತಂಡ. ಇದೀಗ ಮತ್ತೆ ಅದೇ ರೀತಿಯಾಗಿ ಸಾಕಷ್ಟು ತಯಾರಿಯನ್ನು ಮಾಡಿಕೊಂಡು SIT ಅಧಿಕಾರಿಗಳ ತಂಡ ಹೋಗಿದೆ. ಇದರ ಜೊತೆ ಜೊತೆಗೆ ಸೀಲ್ ಹಾಕೋದಕ್ಕೆ ಬಳಕೆ ಮಾಡುವಂತಹ ಮೇಣ ಏನಿದೆ ಅದನ್ನು ಕೂಡ ಸಿಬ್ಬಂದಿಗಳು ತೆಗೆದುಕೊಂಡು ಹೋಗಿದ್ದಾರೆ. ಹೀಗಾಗಿ ಇವತ್ತಿನ SIT ಅಧಿಕಾರಿಗಳ ಈ ಶೋಧ ಕಾರ್ಯಾಚರಣೆಯಲ್ಲಿ ಏನೇನೆಲ್ಲ ಸಿಗತ್ತೆ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಈಗಾಗಲೇ ಕೆಲವು ಮೂಳೆಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. SIT ಅಧಿಕಾರಿಗಳು ಅದನ್ನು ಈಗಾಗಲೇ ವಶಕ್ಕೆ ಕೂಡ ಪಡ್ಕೊಂಡಿದ್ದಾರೆ. ಈ ನಡುವೆ ಸೌಜನ್ಯ ಮಾವ ವಿಠ್ಠಲಗೌಡ ಏನು ಆರೋಪ ಮಾಡಿದ್ರು, ನನ್ನನ್ನು ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಸ್ಥಳ ಮಹಜೂರು ಮಾಡೋದಕ್ಕೆ ಅಂತ ಕರ್ಕೊಂಡು ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ಹಲವಾರು ಅಸ್ಥಿಪಂಜರಗಳನ್ನು ನೋಡಿದ್ದೆ, 5 ಅಸ್ಥಿಪಂಜರಗಳು ಕಾಣೋದಕ್ಕೆ ಸಿಕ್ಕಿತ್ತು ಅಂತ ಏನು ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಅಷ್ಟೊಂದು ಪ್ರಮಾಣದಲ್ಲಿ ಮೂಳೆಗಳು ನಿಜವಾಗ್ಲೂ ಇತ್ತ ಅನ್ನುವಂಥದ್ದಕ್ಕೆ ಈಗ SIT ಅಧಿಕಾರಿಗಳ ತಂಡ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದೆ. ಜೊತೆಗೆ ಅಲ್ಲಿ ಶೋಧ ಕಾರ್ಯಾಚರಣೆ ಮಾಡೋದಕ್ಕೆ ಏನೇನೆಲ್ಲ ತಯಾರಿಗಳನ್ನು ಮಾಡ್ಕೊಳ್ಬೇಕು, ಎಲ್ಲ ರೀತಿಯಾದಂತಹ ತಯಾರಿ ಮಾಡಿಕೊಂಡು SIT ಅಧಿಕಾರಿಗಳು ತೆರಳಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಪ್ಲಾಸ್ಟಿಕ್ ಡಬ್ಬಿಗಳು, ಬಾಕ್ಸ್ಗಳು, ಜೊತೆಗೆ ಪ್ಲಾಸ್ಟಿಕ್ ಚೀಲಗಳು, ಉಪ್ಪಿನ ಬ್ಯಾಗ್ಗಳನ್ನು ಕೂಡ ತೆಗೆದುಕೊಂಡು ಹೋಗಲಾಗಿದೆ, ಉಪ್ಪಿನ ಮೂಟೆಗಳು, ಇದರ ಜೊತೆಗೆ ಪೈಪ್ಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ SIT ಅಧಿಕಾರಿಗಳು. ಇನ್ನು ಸೀಲ್ ಹಾಕೋದಕ್ಕೆ ಬಳಕೆ ಮಾಡುವಂತಹ ಮೇಣವನ್ನು ಕೂಡ SIT ಅಧಿಕಾರಿಗಳು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯಾಚರಣೆ ಮಾಡಲೇಬೇಕಾದಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಯಾಕಂದರೆ ಸೌಜನ್ಯ ಮಾವ ವಿಠ್ಠಲ ಗೌಡ ಒಂದು ಗಂಭೀರವಾದಂತಹ ವಿಚಾರ ಹೇಳಿದರು. ಯಾವಾಗ ಬಂಗ್ಲೆಗುಡ್ಡದಲ್ಲಿ SIT ಅಧಿಕಾರಿಗಳು ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಕರೆದುಕೊಂಡು ಹೋಗಿದ್ರು, ಚಿನ್ನಯ್ಯನ ಬಳಿಯಲ್ಲಿ ಇದ್ದಂತಹ ಬುರುಡೆ ಏನಿದೆ ಅದನ್ನು ಕೊಟ್ಟಿದ್ದೆ ಸೌಜನ್ಯ ಮಾವ ವಿಠ್ಠಲ ಗೌಡ ಅನ್ನೋ ವಿಚಾರ ಕೂಡ ಬಳಕೆಗೆ ಬಂದಿತ್ತು. ಆದರೆ ಆ ಜಾಗಕ್ಕೆ ಹೋದಂತಹ ಸಂದರ್ಭದಲ್ಲಿ 5-6 ಆ ಒಂದು ಅಸ್ಥಿಪಂಜರಗಳನ್ನು ನೋಡಿದ್ದೆ ಅನ್ನುವಂತಹ ಒಂದು ಆರೋಪ ಮಾಡಿದ್ರು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಉತ್ಖನನವನ್ನು ಮಾಡದೆ, ಅಂದರೆ ಕಳೆದ ಬಾರಿ ಉತ್ಖನನ ಮಾಡಲಾಗಿತ್ತು, ಗುಂಡಿ ತೋಡಿ ಯಾವ್ಯಾವ ಜಾಗಗಳನ್ನು ಪಾಯಿಂಟ್ ಮಾಡಲಾಗಿತ್ತು ಆ ಪಾಯಿಂಟ್ಗಳಲ್ಲಿ ಗುಂಡಿ ತೋಡಿ ಉತ್ಖನನ ಮಾಡಿ ಅಧಿಕಾರಿಗಳು ಅಸ್ಥಿಪಂಜರ ಶೋಧಕ್ಕಾಗಿ ಪರಿಶೀಲನೆ ಮಾಡಿದ್ರು. ಆದರೆ ಈ ಬಾರಿ SIT ಅಧಿಕಾರಿಗಳು ಬಂಗ್ಲೆಗುಡ್ಡದಲ್ಲಿ ಮೇಲ್ಗಡೆ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಬಂಗ್ಲೆಗುಡ್ಡದಲ್ಲಿ ಇದೀಗ SIT ಅಧಿಕಾರಿಗಳ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಏನೇನೆಲ್ಲ ಸಿಕ್ಕಿದೆ ಆ ಬಂಗ್ಲೆ ಗುಡ್ಡದಲ್ಲಿ? SIT ಅಧಿಕಾರಿಗಳ ಶೋಧ ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ, ಇವತ್ತಿನ ಈ ಒಂದು ಬೆಳವಣಿಗೆಯಿಂದ ಈ ಪ್ರಕರಣ ಮತ್ತೊಂದು ತಿರುವನ್ನ ಪಡೆದ ರೀತಿಯಲ್ಲಿ ಕಾಣಿಸ್ತಾ ಇದೆ. banglegudda ಕಾಡಿಗೆ ಹೋದಂತಹ ಆ SIT ಅಧಿಕಾರಿಗಳು ಇವತ್ತು ಬರಿಗೈಯಲ್ಲಿ ವಾಪಸ್ ಆಗ್ತಾ ಇಲ್ಲ. 5 ಜಾಗಗಳಲ್ಲಿ ಮಾನವ ಅವಶೇಷಗಳು ಪತ್ತೆಯಾಗಿದೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಸದ್ಯ ಸಿಗ್ತಾ ಇದೆ. ಅಸ್ಥಿಪಂಜರದ ಅವಶೇಷಗಳು ಅವರಿಗೆ ಸಿಕ್ಕಿದೆ 5 ಬೇರೆ ಬೇರೆ ಕಡೆಗಳಲ್ಲಿ. ಸೊ ಇದೇ banglegudda ಕಾಡಿನಲ್ಲಿ ಇವತ್ತು ಶೋಧ ಕಾರ್ಯಕ್ಕೆ SIT ಮುಂದಾಗಿತ್ತು. ಇವತ್ತು ಏನಿದೆ ಏನಿಲ್ಲ ಇದನ್ನು ಸಂಪೂರ್ಣವಾಗಿ ನಾವು ಕಲೆಕ್ಟ್ ಮಾಡಬೇಕು, ಸಂಗ್ರಹ ಮಾಡಬೇಕು ಅನ್ನುವಂಥ ರೀತಿಯಲ್ಲೇ ಬೆಳಂಬೆಳಗ್ಗೆ ಸಂಪೂರ್ಣವಾಗಿ ಸರ್ವ ರೀತಿಯಲ್ಲೂ ಕೂಡ ಸನ್ನದ್ಧರಾಗಿ SIT ಅಧಿಕಾರಿಗಳು, ಸೋಕೋ, FSL, ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆಗೆ ಕಾಡಿನ ಒಳಗಡೆ ಹೋಗಿದ್ರು. ಒಳಗಡೆ ಹೋದಂಥ ಸಂದರ್ಭ ಈ ಹಿಂದೆ ಚಿನ್ನಯ್ಯ ತೋರಿಸಿದಂತಹ ಪಾಯಿಂಟ್ 11A ಸಮೀಪದ ಜಾಗದಲ್ಲೇ ಒಂದಿಷ್ಟು ಮಾನವ ಅವಶೇಷಗಳು ಅಂದ್ರೆ ಒಂದು ಮೂಳೆಗಳು ಪತ್ತೆಯಾಗಿತ್ತು, ಒಂದಿಷ್ಟು ಅಸ್ಥಿಪಂಜರದ ಅವಶೇಷಗಳು ಬಿಡಿ ಬಿಡಿಯಾಗಿದ್ದಿದ್ದು ಒಂದು ಸಣ್ಣ ಪ್ರಮಾಣದಲ್ಲಿ ಪತ್ತೆಯಾಗಿತ್ತು. ಅದು ನಮ್ಮ ಕ್ಯಾಮ್ರಾ ಕಣ್ಣಿಗೂ ಕೂಡ ಸೆರೆಯಾಗಿತ್ತು. ಆ ಬಳಿಕ SIT ಅದನ್ನ ಸಂಗ್ರಹ ಮಾಡುತ್ತೆ. ಆ ಬಳಿಕ ಅವರು ಕಾಡಿನ ಒಳಭಾಗಕ್ಕೆ ಹೋಗ್ತಾರೆ, ಮಧ್ಯಭಾಗಕ್ಕೆ ಹೋಗ್ತಾರೆ. ಈಗ ಮಧ್ಯಭಾಗಕ್ಕೆ ಹೋದಂಥ ಸಂದರ್ಭ ವಿಠಲ್ಗೌಡ ಏನೊಂದು ಕೋಟ್ ಮಾಡಿರ್ತಾರೆ, ನಾನು ಮಹಜರಿಗೆ ಹೋಗೋ ವೇಳೆ ನನಗೆ ರಾಶಿ ರಾಶಿ ಮೂಳೆಗಳು ಕಣ್ಣಿಗೆ ಸಿಕ್ಕಿದೆ, ಒಂದಿಷ್ಟು ವಾಮಾಚಾರದ ಕುರುಹುಗಳು ಕೂಡ ಸಿಕ್ಕಿದೆ, ಬಹಳ ಭಯಾನಕವಾಗಿತ್ತು ಆ ವಾತಾವರಣ, ಸಣ್ಣ ಮಗುವಿನ ಅಸ್ಥಿಪಂಜರ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇತ್ತು, ಒಂದು 2ರಿಂದ 4-5 ಜನರ ಅಸ್ಥಿಪಂಜರ ಇದ್ದ ರೀತಿಯಲ್ಲಿ ನಂಗೆ ಕಾಣಿಸ್ತಾ ಇತ್ತು. ಮತ್ತು ಅದನ್ನ ಡಿಗ್ ಮಾಡೋದಕ್ಕೆ ಅಂದ್ರೆ ಹೂತ್ ಹಾಕೋದಕ್ಕೆ ಒಂದು 5 ಫೀಟ್ ಗುಂಡಿ ತೆಗೆದ ರೀತಿಯಲ್ಲೂ ಕೂಡ ಭಾಸವಾಗ್ತಾ ಇತ್ತು ಅನ್ನುವಂಥ ರೀತಿಯಲ್ಲೆಲ್ಲ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಇದು ನಿಜಾನ ಸುಳ್ಳ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿತ್ತು. ಸೊ ಅದನ್ನ ಕ್ಲಿಯರ್ ಮಾಡುವ ರೀತಿಯಲ್ಲಿ ಇವತ್ತು SIT ಒಳ ಹೋದಂಥ ಸಂದರ್ಭ 5 ಕಡೆಗಳಲ್ಲಿ ಅವರಿಗೆ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿಗಳು ಸದ್ಯ ಲಭ್ಯವಾಗಿದೆ. ಬಹುತೇಕ ಕಾರ್ಯಾಚರಣೆ ಅಂತ್ಯವಾಗ್ತಾ ಬಂತು ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಈಗಲೇ ಏನು ಸಿಕ್ಕಿದೆಯೋ ಅದನ್ನ ಸೋಕೋ ಟೀಮ್ ಮತ್ತು FSL ಬಹಳ ಸೂಕ್ಷ್ಮವಾಗಿ ಸಂಗ್ರಹ ಮಾಡ್ತಾ ಇದ್ದಾರೆ. ವಿವಿಧ PVC pipe ಏನಿದೆ ಆ ಪೈಪ್ಗಳ ಮೂಲಕ, ಟ್ಯೂಬ್ಗಳ ಮೂಲಕ, ಬೇರೆ ಬೇರೆ ಸೀಲ್ಡ್ ಬಾಕ್ಸ್ಗಳ ಬಯೋ ರಿಸರ್ವ್ ಬಾಕ್ಸ್ಗಳು ಏನಿದೆಯೋ ಅದರ ಮೂಲಕ ಅದನ್ನ ಪ್ರಿಸರ್ವ್ ಮಾಡುವಂಥ ಕೆಲಸಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ SIT ಅದನ್ನ ಈಗ ಬೆಳ್ತಂಗಡಿ SIT ಕಚೇರಿಗೂ ಕೂಡ ತೆಗೆದುಕೊಂಡು ಹೋಗಿ ಆ ಬಳಿಕ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೂ ಕೂಡ ಅದು ಹೋಗ್ಲಿಕ್ಕಿದೆ. ಸೊ ಈ ಅಸ್ಥಿಪಂಜರದ ಬಿಡಿ ಭಾಗಗಳು ಯಾರದ್ದು, ಯಾರ ದೇಹದ್ದು ಇದು, ಯಾರಾದರೂ ಕೊಲೆ ಮಾಡಿ ತಂದಿಲ್ಲ ಹಾಕಿದಾರಾ ಅಥವಾ ಆತ್ಮಹತ್ಯೆ ಮಾಡಿಕೊಂಡಿದ್ದ ಅದು, ಸ್ಟಿಲ್ ಇದು ಯಾಕೆ ಇಲ್ಲಿನ ಜನರ ಗಮನಕ್ಕೆ ಬಂದಿಲ್ಲ, ಇದು ರೀಸೆಂಟ್ ಆಗಿ ಆಗಿದ್ದ ಅಥವಾ ಬಹಳ ವರ್ಷಗಳ ಹಿಂದೆ ಇದು ಆಗಿರುವಂಥದ್ದು, ಚಿನ್ನಯ್ಯ ಮತ್ತು ಈ ಪ್ರಕರಣಕ್ಕೆ ಏನಾದರೂ ಲಿಂಕ್ ಇದೆಯಾ, ಹೀಗೆ ಹತ್ತು ಹಲವು ಆಯಾಮದಲ್ಲಿ ಮುಂದಕ್ಕೆ ತನಿಖೆ ನಡೀಲಿಕ್ಕಿದೆ. ಈಗ ಏನು ಅವಶೇಷಗಳು ಪತ್ತೆಯಾಗಿದೆ, ಅದರ ಜೊತೆಗೆ ಒಂದಿಷ್ಟು ಬಟ್ಟೆ ಬರೆ ಕೂಡ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಅದನ್ನು ಕೂಡ SIT ಒಂದು ಬಿಡದೆ ಆ ಮಣ್ಣಿನ ಮಾದರಿ ಎಲ್ಲಿ ಅವಶೇಷಗಳು ಪತ್ತೆಯಾಗಿದೆಯೋ ಅದರ ಮಣ್ಣಿನ ಮಾದರಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಯಾಕಂದ್ರೆ ನಾಳೆ ಇನ್ನೊಂದು ಎಲಿಗೇಷನ್ ಬರಬಹುದು, ಎಲ್ಲಿಂದ ತಂದು ಇಲ್ಲಿ ತಂದು ಹಾಕಿದ್ರು ಅದನ್ನ ಪ್ರಕರಣವನ್ನ ಡೈವರ್ಟ್ ಮಾಡೋಕೆ ಈ ಥರ ಮಾಡಲಾಗಿತ್ತು ಅಥವಾ ಬೇರೆ ಬೇರೆ ಆರೋಪಗಳು ಬರೋ ಸಾಧ್ಯತೆ ಇದೆ. ಸೊ ಇದಕ್ಕೂ ಕೂಡ ಮಣ್ಣಿನ ಮಾದರಿ ಬಹಳ ಮುಖ್ಯವಾಗುತ್ತೆ. ಸೊ ಅದು ಎಷ್ಟು ವರ್ಷದಿಂದ ಇಲ್ಲಿತ್ತು, ಅದರ ಒಂದು ಅಂದಾಜು ವಯಸ್ಸು ಏನು, ಈ ಮಣ್ಣಿನ ಮಾದರಿ ಅದಕ್ಕೆ ಮ್ಯಾಚ್ ಆಗುತ್ತಾ, ಸೊ ಎಲ್ಲವೂ ಕೂಡ ಇನ್ನೂ ಹೊರಬರಬೇಕಾಗಿರುವಂಥ ಸತ್ಯಗಳು. ಹಾಗಾಗಿ ಇದನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಮತ್ತೆ ಕಳುಹಿಸುವಂಥ ಸಾಧ್ಯತೆಗಳು ಇದೆ. ಮತ್ತೆ ನಾಳೆ ಮತ್ತೆ ಇಲ್ಲಿ ಕಾರ್ಯಾಚರಣೆ ನಡೆದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಇವತ್ತು SIT Banglegudda ಕಾಡಿನ ಒಳಗಡೆ ಹೋಗುವಂಥ ಸಂದರ್ಭ ಅವ್ರಿಗೆ ಎಂಟ್ರಿ ಪಡಿಬೋದು ಅಂತ ಇದ್ದಿದ್ರೆ
ಈಗ ಆದಿತ್ಯ ಈಗ 5 ಕಡೆಗಳಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ. ಈ ಹಿಂದೆ ಎಲ್ರಿಗೂ ಎದುರಾಗ್ತಾ ಇದ್ದಂತಹ ಪ್ರಶ್ನೆ, SIT ಅಧಿಕಾರಿಗಳು ಮತ್ತೆ ಉತ್ಖನನ ಮಾಡೋದಕ್ಕೆ ಏನಾದರೂ ಮುಂದಾಗ್ತಾರಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇತ್ತು. ಹೀಗಾಗಿ ಈಗ 5 ಕಡೆ ಅಸ್ಥಿಪಂಜರ ಸಿಕ್ಕಿರೋದ್ರಿಂದ ನಾಳೆ ಈ ಒಂದು ಉತ್ಖನನ ಏನು ಸರ್ಚ್ ಆಪರೇಷನ್ ಇದೆ ಏನಿದೆ ಮತ್ತೆ ಮುಂದುವರಿಬಹುದಾ, ಉತ್ಖನನ ಮಾಡೋದಕ್ಕೆ SIT ಅಧಿಕಾರಿಗಳು ಮುಂದಾಗಬಹುದಾ ಹೇಗೆ ಅಂತ?
ಸಂತೋಷ್, ಈ ವಾದವನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒತ್ತಡಗಳು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇದೆ. ಒಂದಿಬ್ರು ಅಂದ್ರೆ ತುಕಾರಾಮ್ ಗೌಡ ಮತ್ತು ಪುರಂದರ ಏನಿದ್ದಾರೆ, ಇವರು ಈಗಾಗಲೇ ಹೈಕೋರ್ಟ್ಗೂ ಕೂಡ ಹೋಗಿದ್ದಾರೆ. ಈ ಬಂಗ್ಲಗುಡ್ಡ ಕಾಡು ಏನಿದೆ, ಇಲ್ಲಿ ಒಂದು ಅರ್ಥದಲ್ಲಿ SIT ಅಧಿಕಾರಿಗಳ ಗಮನಕ್ಕೂ ಕೂಡ ಬಂದಿದೆ. ಇಲ್ಲಿ ಅಸ್ಥಿಪಂಜರಗಳು ಇದೆ, ಶವಗಳನ್ನು ಅಕ್ರಮವಾಗಿ ಹೂತು ಹಾಕಲಾಗಿದೆ, ಅದರ ಬಗ್ಗೆ ಮತ್ತೆ ಉತ್ಖನನವನ್ನು ಸ್ಟಾರ್ಟ್ ಮಾಡಬೇಕು, ನಮ್ಮನ್ನ ಕೂಡ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಅವ್ರು ಹೇಳಿದ್ದಾರೆ. ಅಂದ್ರೆ ಚಿನ್ನಯ್ಯ ಏನಿದೆ ಆತ ಈಗ ಜಾಗಗಳನ್ನು ಮರ್ತು ಹೋಗಿದ್ದಾನೆ ಅಂತ ಅವ್ರು ಹಿಂದೆ ಮನವಿಯನ್ನ ಮಾಡಿದ್ರು. ಆದರೆ SIT ಅದನ್ನು ತಳ್ಳಿ ಹಾಕಿತ್ತು. ಸೊ ಅವ್ರು ಹೈಕೋರ್ಟಿಗೆ ಹೋಗಿದ್ದಾರೆ. ಸೊ ಹೈಕೋರ್ಟಿಂದ ಕೂಡ ಈಗ SITಗೆ ನೋಟಿಸ್ ಬಂದಿದೆ. ಸೊ ನಾಳೆ ನಡೆಯುವಂತಹ ಒಂದು ವಿಚಾರಣೆಯಲ್ಲಿ ಇದು ಬಹಳ ದೊಡ್ಡ ಪ್ರಾಮುಖ್ಯತೆಯನ್ನ ವಹಿಸುತ್ತೆ. ಇನ್ ಕೇಸ್ ಪುರಂದರ್ ಗೌಡ ಮತ್ತು ತುಕಾರಾಮ್ ಗೌಡ ಅವರು ಏನೊಂದು ಮನವಿಯನ್ನ ಮಾಡಿದರು ನ್ಯಾಯಾಲಯಕ್ಕೆ, ಮತ್ತೆ ಉತ್ಖನನ ಮಾಡಿ ಕಾರ್ಯಾಚರಣೆ ಮಾಡಿ ನಮ್ಮನ್ನ ಕೂಡ ಭಾಗವಹಿಸಿಕೊಳ್ಳಿ ಅಂತ. ಸೊ ಇದಕ್ಕೆ ನ್ಯಾಯಾಲಯ ಅಸ್ತು ಅನ್ನುವಂಥ ಸಾಧ್ಯತೆಗಳನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ಇವತ್ತಾಗಿರುವಂಥ ಡೆವಲಪ್ಮೆಂಟ್ಗಳಿಂದ, ಯಾಕಂದ್ರೆ ಇವತ್ತು ಅಲ್ಲಿ ಹೋದಂಥ ಸಂದರ್ಭ, ಯಾಕಂದ್ರೆ 17 ಜಾಗದಲ್ಲಿ SIT ತಮ್ಮ ಸಂಪೂರ್ಣ ಶ್ರಮವನ್ನ ಹಾಕಿ ಅಗೆದು ಬಗೆದು ಮಾನವ ಶ್ರಮ, JCB, Hitachi ಎಲ್ಲವನ್ನ ಕೂಡ ಮಾಡಿದ ಸಂದರ್ಭದಲ್ಲೂ ಕೂಡ ಸಿಗದ ಮಾನವ ಅವಶೇಷಗಳು, ಅಸ್ಥಿಪಂಜರದ ಅವಶೇಷಗಳು, ಮೂಳೆಗಳು ಇಲ್ಲಿ ಯಾವ ತರ ಸಿಗ್ತಾ ಇದೆ, ಇದು ಹೇಗೆ ಸಾಧ್ಯ ಅನ್ನುವಂಥದ್ದು ಈಗ ಮೂಡಿರುವಂಥ ಪ್ರಶ್ನೆ. ಹಾಗಾಗಿ ನಾಳಿನ ಒಂದು ವಿಚಾರಣೆಗೂ ಕೂಡ ಇದು ದೊಡ್ಡ ಪರಿಣಾಮವನ್ನು ಬೀರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಮುಂದಕ್ಕೆ SIT ಉತ್ಖನನ ಮಾಡುವಂಥ ನಿರ್ಧಾರವನ್ನ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಒಟ್ಟು dharmasthala ಗ್ರಾಮ ಅಥವಾ ಬಂಗ್ಲಗುಡ್ಡ ಅನ್ನುವಂಥ ಒಂದು ಚಾಪ್ಟರ್ ಏನು ಇದು ಕ್ಲೋಸ್ ಆಗಿತ್ತು ಚಿನ್ನಯ್ಯನ ಜೊತೆಗೆ ಅನ್ನುವಂಥ ಲೆಕ್ಕಾಚಾರಗಳು ಇತ್ತು, ಅದೆಲ್ಲವನ್ನ ಕೂಡ ತಲೆ ಕೆಳಗೆ ಮಾಡುವಂಥ ಬೆಳವಣಿಗೆ ಇವತ್ತು dharmasthala ಗ್ರಾಮದ ಬಂಗ್ಲಗುಡ್ಡ ಕಾಡಿನಲ್ಲಿ ನಡೆದಿದೆ. ಹಾಗಾಗಿ ಪ್ರಕರಣ ಮತ್ತೊಂದು ತಿರುವನ್ನ ಪಡೆದುಕೊಂಡಿರುವಂಥದ್ದು, ಮತ್ತಷ್ಟು ರೋಚಕವಾಗಿರುವಂಥದ್ದು, ಇದು ಎಲ್ಲಿ ಹೋಗಿ ತಲುಪುತ್ತೆ ಅನ್ನುವಂಥ ಕುತೂಹಲ ಕೂಡ ಈಗ ಹೆಚ್ಚಾಗಿದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.